ಕ್ರಿಸ್ತ ಯೇಸುವಿನ ಹೆಸರಿನಲ್ಲಿ ನಿಮಗೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಉಪವಾಸ ದಿನದಲ್ಲಿ ನಾವೆಲ್ಲರೂ ಸೇರಿ ದೇವರನ್ನ ಆರಾಧಿಸೋಣ, ಆತನನ್ನು ಮಹಿಮೆ ಪಡಿಸೋಣ. ಅದೇ ರೀತಿಯಾಗಿ ನಿಮಗಿರತಕ್ಕಂಥ ಪ್ರತಿ ಒಂದು ಪ್ರಾರ್ಥನೆ ಮನವಿಗಳನ್ನು ಆತನ ಸನ್ನಿಧಿಯಲ್ಲಿ ನೀವು ಹೇಳಿರಿ, ಆತನಿಗೆ ಮೊರೆ ಇಡಿರಿ. ಆತನು ನಿಮ್ಮ ಎಲ್ಲಾ ಪ್ರಾರ್ಥನೆಗಳಿಗೆ ಉತ್ತರವನ್ನು ಕೊಡುವಂತ ದೇವರಾಗಿದ್ದಾನೆ. ಬನ್ನಿರಿ, ಇವತ್ತಿನ ಒಂದು ಸಂದೇಶಕ್ಕೆ ನಾವು ಹೋಗೋಣ. ಈ ದಿನದಲ್ಲಿ ದೇವರು ನಿಮಗೆ ಯಾವ ಸಂದೇಶದಿಂದ ಮಾತಾಡಬೇಕು ಎಂಬುದಾಗಿ ಬಯಸಿದ್ದಾನೋ, ಯಾವ ಸಂದೇಶವನ್ನು ನಿಮಗೆ ತಿಳಿಯಪಡಿಸು ಎಂಬುದಾಗಿ ಪರಿಶುದ್ಧಾತ್ಮನು ನನಗೆ ಹೇಳಿದ್ದಾನೋ, ಆ ವಿಷಯಗಳನ್ನು ತಿಳಿಯಪಡಿಸುವುದಕ್ಕಾಗಿ ಈ ಸಮಯದಲ್ಲಿ ದೇವರು ಆತ್ಮದಿಂದ ನಿಮ್ಮೆಲ್ಲರ ಒಟ್ಟಿಗೆ ಮಾತಾಡಬೇಕು ಎಂಬುದಾಗಿ ನಾನು ತಿಳಿಯಪಡಿಸ್ತಾ ಇದ್ದೇನೆ. ಪ್ರಾರ್ಥನೆ ಮಾಡಿಕೊಂಡು ವಾಕ್ಯದ ಕಡೆಗೆ ಹೋಗೋಣ. ಪರಿಶುದ್ಧನು, ಸರ್ವಶಕ್ತನು, ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಪರಲೋಕದ ದೇವ, ಈ ದಿನದಲ್ಲಿ ಸ್ವಾಮಿ, ಯಾರು ನಿನ್ನ ಮಾತುಗಳನ್ನು ಕೇಳುತ್ತಾರೋ ಅವರೆಲ್ಲರನ್ನು ದರ್ಶಿಸಬೇಕು, ಅವರ ಜೊತೆ ಮಾತಾಡಬೇಕು, ಅವರ ಹೃದಯವನ್ನು ತೆಗೆಯಬೇಕು. ವಾಕ್ಯವನ್ನು ಕೇಳಿ ಅದರಂತೆ ನಡೆಯುವಂತ ಮನಸ್ಸನ್ನು ಅನುಗ್ರಹ ಮಾಡಿಕೊಡು. ನೀವೇ ನಿಮ್ಮ ಪರಿಶುದ್ಧಾತ್ಮನ ಮುಖಾಂತರ ಮಾತಾಡು, ಬಲಪಡಿಸು. ಕೇಳುವ ಎಲ್ಲಾ ಪ್ರಾರ್ಥನೆಗಳಿಗೆ ಉತ್ತರವನ್ನು ಅನುಗ್ರಹ ಮಾಡು. ನಮ್ಮೆಲ್ಲರನ್ನೂ ನಿಮ್ಮ ಕೈಯಲ್ಲಿ ಒಪ್ಪಿಸ್ತಾ ಇದ್ದೇವೆ. ನೀವೇ ಮಾತಾಡ್ರಿ, ಎಚ್ಚರಿಸ್ರಿ, ಸರಿಪಡಿಸ್ರಿ, ನೀವೇ ಮಹಿಮೆ ಹೊಂದಿಕೊಳ್ಳಿರಿ. ಬರ್ಬೇಕಾದಂತ ಆಶೀರ್ವಾದ ಎಲ್ಲರಿಗೆ ಅನುಗ್ರಹ ಮಾಡಿಕೊಡಿರಿ. ಪ್ರಾರ್ಥನೆ ನಜರೇತಿನ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಸ್ವಾಮಿ, ಆಮೇನ್. ರೈಟ್. ಪ್ರಿಯರಾದ ದೇವಜನರೇ, ಇವತ್ತು ದೇವರು ನಿಮ್ಮ ಜೊತೆ ಮಾತಾಡುವಂತ ಕೆಲವು ವಿಷಯಗಳನ್ನು ಕುರಿತು ನಾವು ಧ್ಯಾನ ಮಾಡ್ಲಿಕ್ಕಿದ್ದೇವೆ. ನಾವು ವಾಕ್ಯದ ಮುಖಾಂತರ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 11ನೇ ಅಧ್ಯಾಯ 6ನೇ ವಚನದಲ್ಲಿ ನಾವು ನೋಡೋಣ. ಆದರೂ ಲಾಜರನು ಅಸ್ವಸ್ಥನಾಗಿದ್ದಾನೆಂದು ಆತನು ಕೇಳಿದ ಮೇಲೆ 2 ದಿನ ತಾನಿದ್ದ ಸ್ಥಳದಲ್ಲೇ ನಿಂತನು. ಒಂದು ವಿಷಯ ಯೇಸು ಸ್ವಾಮಿಗೆ ಗೊತ್ತಾಯ್ತು. ಯಾರೋ ಒಬ್ಬರು ಬಂದು ಆತನಿಗೆ ವಿಷಯವನ್ನು ತಿಳಿಸಿದರು. ಯಾವ ವಿಷಯ? ಲಾಜರನಿಗೆ ಹುಷಾರಿಲ್ಲ, ಲಾಜರನು ಅವನ ಪರಿಸ್ಥಿತಿ ಚೆನ್ನಾಗಿಲ್ಲ ಎಂಬುದಾಗಿ ಒಬ್ಬರು ಬಂದು ಹೇಳಿದರು. ಆ ವಿಷಯವನ್ನು ಹೇಳಿದಾಗ ಆತನು ಯಾವ ಸ್ಥಳದಲ್ಲಿ ಯಾವ ಪ್ರಾಂತದಲ್ಲಿದ್ದನೋ ಅಲ್ಲೇ 2 ದಿನ ಇದ್ದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. ಅಂದ್ರೆ ಆತನುಗೆ ನೀವು ಒಂದು ವಿಷಯ ಹೇಳಿದರೆ ಸಾಕು, ಆತನಿಗೆ ನಿಮ್ಮ ಸಮಸ್ಯೆ ಹೇಳಿದರೆ ಸಾಕು. ನೀವು ಒಂದು ವೇಳೆ ಕಷ್ಟದಲ್ಲಿ ಬಂದಿರೋದಾದರೆ, ದುಃಖದಲ್ಲಿ ಬಂದಿರೋದಾದರೆ, ಶೋಧನೆಯಲ್ಲಿ ಬಂದಿರೋದಾದರೆ, ಚಿಂತೆಯಲ್ಲಿ ಬಂದಿರೋದಾದರೆ, ಆತನ ಬಳಿಯಲ್ಲಿ ಒಂದು ಮಾತು ಹೇಳಿದರೆ ಸಾಕು. ದೇವರೇ, ನನ್ನ ಪರಿಸ್ಥಿತಿ ಈ ರೀತಿಯಾಗಿದೆ, ನನ್ನ ಗಂಡನ ಪರಿಸ್ಥಿತಿ ಇದು, ನನ್ನ ಹೆಂಡತಿ ಪರಿಸ್ಥಿತಿ ಇದು, ನನ್ನ ಮಕ್ಕಳ ಪರಿಸ್ಥಿತಿ ಇದು, ಸ್ವಾಮಿ, ಅದಕ್ಕೆ ನಾನು ನಿನ್ನ ಸನ್ನಿಧಿಯಲ್ಲಿ ನಿನ್ನ ಪಾದದ ಬಳಿಗೆ ಬಂದಿದ್ದೇನೆ, ಅದರಿಂದ ನನಗೆ ಬಿಡುಗಡೆ ಕೊಡು, ಅದರಿಂದ ನನಗೆ ಸ್ವಾಮಿ ಅದ್ಭುತ ಮಾಡು ಎಂಬುದಾಗಿ ಒಂದು ವಿಷಯ ನೀವು ಆತನ ಬಳಿಗೆ ಬಂದು ಹೇಳಿದರೆ ಸಾಕು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಇದೀರಾ ನಮ್ಮ ಮಧ್ಯದಲ್ಲಿ ಅಂತವರು ಯಾರಾದ್ರೂ ಇರೋದಾದ್ರೆ ದೇವರು ಖಂಡಿತ ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ. ಕೇಳುವುದು ಮಾತ್ರವಲ್ಲದೆ ಬದಲಾಗಿ ಆತನು ನಿಮಗೆ ಉತ್ತರವನ್ನು ಸಹ ನೀಡುತ್ತಾನೆ ಎಂಬ ವಿಷಯವನ್ನು ನೀವು ಮರಿಬಾರದು. ಉದಾಹರಣೆಗೆ 430 ವರ್ಷ ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ಬಾನಿಸತ್ವದಲ್ಲಿ ಇರಬೇಕಾದಂತ ಸಮಯದಲ್ಲಿ ಅವರು ಅನ್ಕೊಳ್ತಾರೆ, ದೇವರು ನಮ್ಮನ್ನು ಮರ್ತು ಬಿಟ್ಟಿದ್ದಾನ, ದೇವರು ನೆನಪಿಗೆ ನಾವು ಬಂದಿಲ್ವಾ, ದೇವರು ಯಾಕೆ ನಮಗೆ ಇಂಥ ಒಂದು ತೊಂದರೆಯಲ್ಲಿ ದೇವರು ಕೈ ಬಿಟ್ಟಿದ್ದಾನೆ ಎಂಬುದಾಗಿ ಒಂದು ವೇಳೆ ಅವರು ನೆನೆಸಿರುವುದಾದರೆ ದೇವರು ಹೇಳುತ್ತಾನೆ, ಅವರು ಯಾವಾಗ ದೇವರಿಗೆ ಮೊರೆ ಇಟ್ಟರೋ ಆ ಮೊರೆಯನ್ನು ಕೇಳಿದೆನು ಎಂಬುದಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಯಾರು ಮೊರೆ ಇಟ್ಟಾಗ? ಇಸ್ರಾಯೇಲರು ಮೊರೆ ಇಟ್ಟಾಗ. ಯಾವ ಸ್ಥಿತಿಯಲ್ಲಿ ಮೊರೆ ಇಟ್ಟಿದ್ದಾರೆ? ಕಷ್ಟದಲ್ಲಿ ಮೊರೆ ಇಟ್ಟಿದ್ದಾರೆ, ವೇದನೆಯಲ್ಲಿ ಮೊರೆ ಇಟ್ಟಿದ್ದಾರೆ, ಕಣ್ಣೀರಿನ ಸಮಯದಲ್ಲಿ ಮೊರೆ ಇಟ್ಟಿದ್ದಾರೆ. ಈ ವಾಕ್ಯವನ್ನು ಕೇಳುವಂತ ಸಹೋದರನೇ ಸಹೋದರಿಯೇ, ಒಂದು ವೇಳೆ ನೀನು ಕಷ್ಟದಲ್ಲಿ ಮೊರೆ ಇಡೋದಾದ್ರೆ, ವೇದನೆಯಲ್ಲಿ ಮೊರೆ ಇಡೋದಾದರೆ, ಅನೇಕ ಸಾಲ ಸಂಬಂಧ ಅದರ ಬಗ್ಗೆ ಮೊರೆ ಇಡೋದಾದರೆ, ಅನೇಕ ಚಿಂತೆಗಳ ಬಗ್ಗೆ ನೀವು ಮೊರೆ ಇಡೋದಾದರೆ, ನಿನ್ನ ಕುಟುಂಬ ಬಗ್ಗೆ, ನಿನ್ನ ಒಂದು ವ್ಯಾಪಾರದ ಬಗ್ಗೆ, ನಿನ್ನ ಒಂದು ಕೆಲಸದ ಬಗ್ಗೆ ನೀವು ದೇವರ ಹತ್ತಿರ ಬಂದು ಮೊರೆ ಇಡುವಾಗ ಆತನು ನಿಮ್ಮ ಮೊರೆಯನ್ನು ಕೇಳುತ್ತಾನೆ. ಆತನು ನಿಮ್ಮ ಮೊರೆಯನ್ನು ಕೇಳಿ ಅದರಿಂದ ಬಿಡಿಸುತ್ತಾನೆ. ಅಂದಿನ ದಿನಮಾನಗಳಲ್ಲಿ 430 ವರ್ಷ ದೇವರಿಗೆ ಮೊರೆ ಇಡಲಿಲ್ಲ ಅವರು. ಕಾರಣ ಏನು? ದೇವರನ್ನು ಒಂದು ವೇಳೆ ಮರ್ತು ಬಿಟ್ಟಿದ್ದಾರೇನೋ, ಅದಕ್ಕೆ ಅವರು ದೇವರಿಗೆ ಮೊರೆ ಇಡಲಿಲ್ಲವೇನೋ? ಆದರೆ ದೇವರು ನಿಮಗೆ ಈ ಮಾತು ತಿಳಿಯಪಡಿಸು ಎಂಬುದಾಗಿ ಹೇಳಿದ್ದಾನೆ. ನೀವು ಆತನಿಗೆ ಮೊರೆ ಇಡರಿ, ಆತನ ಹತ್ತಿರ ಬನ್ನಿರಿ. ಆತನ ಸನ್ನಿಧಿಯಲ್ಲಿ ನೀವು ಮೊರೆ ಇಡಬೇಕಾದಾಗ ಆತನು ನಿಮ್ಮ ಮೊರೆಯನ್ನು ಕೇಳುತ್ತಾನೆ. ಆತನು ನಿಮ್ಮ ಮೊರೆಯನ್ನು ಕೇಳಿ ಅದರಿಂದ ಬಿಡಿಸುತ್ತಾನೆ. ನಾವು ಅನ್ಕೋಬಾರದು, ದೇವರು ನನ್ನ ಮೊರೆ ಕೇಳುತ್ತಾನೋ ಇಲ್ವೋ, ನನ್ನ ಪ್ರಾರ್ಥನೆ ಕೇಳುತ್ತಾನೋ ಇಲ್ವೋ, ಅಯ್ಯೋ ದೇವರನ್ನು ನಾನು ಸರಿಯಾಗಿ ನಂಬಲಿಲ್ಲಲ್ವಾ, ದೇವರ ಹತ್ರ ಸರಿಯಾಗಿ ಬರ್ತಾ ಇಲ್ಲಲ್ವಾ ಎಂಬುದಾಗಿ ನೀವು ಚಿಂತಿಸಿ ಅನೇಕ ಸಾರಿ ಒಂದು ವೇಳೆ ಮರ್ತು ಬಿಟ್ಟಿದ್ದೀರೇನೋ. ಆದರೆ ಅಂದಿನ ದಿನದಲ್ಲಿರಬೇಕಾದಂತ ಇಸ್ರಾಯೇಲರು ಸಹ ಅವರು ಮೊರೆ ಇಟ್ಟಿದ ತಕ್ಷಣನೇ ದೇವರು ಅವರ ಮೊರೆಯನ್ನು ಕೇಳಿದ. ನೀನು ಯಾವ ಸ್ಥಿತಿಯಲ್ಲಿ ಬಂದಿದ್ದೀಯೋ ಗೊತ್ತಿಲ್ಲ, ಯಾವ ಪರಿಸ್ಥಿತಿಯಿಂದ ಇನ್ನೊಬ್ಬರು ನಿನ್ನನ್ನು ಇಲ್ಲಿ ಕರೆತಂದಿದ್ದಾರೋ ಗೊತ್ತಿಲ್ಲ. ಆದರೆ ದೇವರು ಹೇಳ್ತಾನೆ, ನಿನ್ನ ಮೊರೆಯನ್ನು ನಾನು ಕೇಳಿದ್ದೇನೆ, ನಿನ್ನ ಮೊರೆಯನ್ನು ಕೇಳಿ ಅದರಿಂದ ಬಿಡಿಸುತ್ತೇನೆ. ನೀನು ನಂಬುತ್ತೀಯಾ? ನಿನ್ನ ನಂಬಿಕೆ ಮಾತ್ರ ಇಡು ಸಾಕು. ನೀನ್ ನಂಬುವುದಾದ್ರೆ, ನಂಬಿಕೆ ಇಡುವುದಾದ್ರೆ ಖಂಡಿತ ನೀನು ಹೊಂದಿಕೊಳ್ಳುತ್ತೀ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆದ ಕಾರಣ ಏನ್ ಮಾಡ್ಬೇಕು? ಮೊರೆ ಇಡಬೇಕು. ಯಾವ ಸಮಯದಲ್ಲಿ? ಕಷ್ಟದ ಸಮಯದಲ್ಲಿ, ಇಕ್ಕಟ್ಟಿನ ಸಮಯದಲ್ಲಿ, ಶೋಧನೆ ಸಮಯದಲ್ಲಿ, ವೇದನೆ ಸಮಯದಲ್ಲಿ ನಾವು ಆತನಿಗೆ ಮೊರೆ ಇಟ್ಟಾಗ, ನಾವು ಆತನ ಕಡೆಗೆ ನಾವು ಮನ ತಿರುಗಿದಾಗ, ಆತನನ್ನು ಕೂಗಿದಾಗ, ದೇವರೇ ನನ್ನನ್ನು ಕರುಣಿಸು, ದೇವರೇ ನನ್ನನ್ನು ದರ್ಶಿಸು, ದೇವರೇ ನನ್ನ ಪರಿಸ್ಥಿತಿ ಇದು ಎಂಬುದಾಗಿ ನೀನು ಹೇಳುವುದಾದರೆ, ಎಂಬುದಾಗಿ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸುವುದಾದರೆ ಆತನು ನಿನ್ನ ಪ್ರಾರ್ಥನೆಯನ್ನು ಕೇಳುತ್ತಾನೆ. ಆತನು ನಿನ್ನ ಪ್ರಾರ್ಥನೆಯನ್ನು ಕೇಳಿ ನಿನಗೆ ನಿನ್ನ ಜೀವಿತದಲ್ಲಿ ಆತನು ಅದ್ಭುತ ಮಾಡುತ್ತಾನೆ. ಆ ಅದ್ಭುತವನ್ನು ನೀವೇನು ಮಾಡಬಾರದು? ಮರಿಬಾರದು ಎಂಬುದಾಗಿ ಸತ್ಯವೇದದಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ. ಆ ದಿನದಲ್ಲಿ ಬಂದಾಗ ಹೇಳಿದರು ಯೇಸು ಸ್ವಾಮಿ ಹತ್ರ, ಆದರೂ ಲಾಜರನು ಅಸ್ವಸ್ಥನಾಗಿದ್ದಾನೆಂದು ಆತನು ಕೇಳಿದ ಮೇಲೆ 2 ದಿನ ತಾನಿದ್ದ ಸ್ಥಳದಲ್ಲೇ ಆತನು ಮರ್ತಿಲ್ಲ ಲಾಜರನನ್ನು. ಇವತ್ತು ನೀನು ಅನ್ಕೊಳ್ಬೇಡ, ನಿನ್ನ ಮರೆಯಲ್ಲ ದೇವರು. ಅಂದಿನ ದಿನದಲ್ಲಿ ಲಾಜಾರನನ್ನು ನೆನಪಿಸಿಕೊಂಡು ಮತ್ತೆ ಯಾವ ರೀತಿ ಲಾಜರನ ಮನೆಗೆ ಹೋದನೋ, ಲಾಜರನ ಬಳಿಗೆ ಹೋದನೋ, ಅದೇ ರೀತಿಯಲ್ಲಿ ದೇವರು ನಿನ್ನನ್ನು ನೆನಪಿಸಿಕೊಂಡು ನಿನ್ನ ಜೊತೆಯಲ್ಲಿ ನಿನ್ನ ಮನೆಗೆ ಬರಲಿಕ್ಕೆ ಆತನು ಸಾಮರ್ಥ್ಯನು. ನಂಬುತ್ತೀಯ ನೀನು ಈ ಮಾತನನ್ನು?
ನೀ ನಂಬುವುದಾದರೆ. ದೇವರು ಹೇಳುತ್ತಾನೆ, ಲಾಜರನ್ನು ನಾನು ಮರೆಯಲಿಲ್ಲ, ಆತನ ಹತ್ತಿರ ಹೋಗಿದ್ದೇನೆ. ಅಂದಿನ ದಿನದಲ್ಲಿ ಯೇಸೇಪನನ್ನು ದೇವರು ಮರೆಯಲಿಲ್ಲ, ಅವನ ಬಳಿಗೆ ಹೋಗಿದ್ದಾನೆ. ಅಂದಿನ ದಿನದಲ್ಲಿ ದಾನಿಯೇಲನನ್ನು ದೇವರು ಮರೆಯಲಿಲ್ಲ, ಅವನ ಬಳಿಗೆ ಹೋಗಿದ್ದಾನೆ. ಅಂದಿನ ದಿನದಲ್ಲಿ ಶದ್ರಕ್, ಮೇಷಕ್, ಅಬದ್ನಿಗೋ ಎಂಬ ಭಕ್ತರನ್ನು ದೇವರು ಮರೆಯಲಿಲ್ಲ, ಅವರ ಬಳಿಗೆ ಹೋಗಿದ್ದಾನೆ. ಇವತ್ತು ಅದೇ ದೇವರು ಹೇಳ್ತಿದ್ದಾನೆ, ನಿನ್ನನ್ನು ಮರೆಯಲಿಲ್ಲ, ನಿನ್ನ ಕುಟುಂಬವನ್ನು ಮರೆಯಲಿಲ್ಲ, ನಿನ್ನ ಮಕ್ಕಳನ್ನು ಮರೆಯಲಿಲ್ಲ, ನಿನ್ನ ಕೆಲಸವನ್ನು ಮರೆಯಲಿಲ್ಲ, ನಿನ್ನ ಹೆತ್ತವರನ್ನು ಮರೆಯಲಿಲ್ಲ, ಮರೆಯಲಿಲ್ಲ. ಅವರ ಬಳಿಯಲ್ಲಿ, ಅವರ ಜೊತೆಯಲ್ಲಿ ಅಂದಿನ ದಿನಗಳಲ್ಲಿ ಯಾವ ರೀತಿ ದೇವರು ಹೋಗಿದ್ದಾನೋ ಅದೇ ರೀತಿಯಲ್ಲಿ ಹಿಂದಿನ ದಿನದಲ್ಲೂ ಸಹ ನಿಮ್ಮ ಬಳಿಯಲ್ಲಿ ಬರ್ಲಿಕ್ಕೆ ಆತನು ಶಕ್ತನು. ನಿಮ್ಮ ಜೊತೆಯಲ್ಲಿ ಬರ್ಲಿಕ್ಕೆ ಆತನು ಪರಾಕ್ರಮಿಯಾಗಿರತಕ್ಕಂಥ ದೇವರು. ಆತನು ಏನು ಮಾಡಿಲ್ಲ? ಮರೆತಿಲ್ಲ. ಅಲ್ಲಿರಬೇಕು, ಅಲ್ಲಿ ಇರತಕ್ಕಂಥ ಜನರೆಲ್ಲರೂ ಅನ್ಕೊಂಡರು, ಒಂದು ವೇಳೆ ಮರಿಯಳು, ಒಂದು ವೇಳೆ ಮಾರ್ತಳು, ಒಂದು ವೇಳೆ ಅವರ ಸ್ನೇಹಿತರು, ಒಂದು ವೇಳೆ ಯೇಸು ಸ್ವಾಮಿ ಬಳಿಯಲ್ಲಿ ಇರತಕ್ಕಂತ ಶಿಷ್ಯರು ಇವರು ಅನ್ಕೊಂಡಿರ್ಬೋದು, ಲಾಜರನ್ನು ದೇವರು ಮರ್ತು ಬಿಟ್ಟಿದ್ದಾನೆ, ಲಾಜರ ಬಳಿಗೆ ದೇವರು ಹೋಗ್ತಾ ಇಲ್ಲ, ಲಾಜರನ್ನು ಮಾತಾಡಿಸ್ಲಿಕ್ಕೆ ಎಲ್ಲಿಗೆ ಅವರ ಊರಿಗೆ ಹೋಗ್ತಾ ಇಲ್ಲ, ಅವರ ಪ್ರಾಂತಕ್ಕೆ ಹೋಗ್ತಾ ಇಲ್ಲ ಎಂಬುದಾಗಿ ಅವರು ಅನ್ಕೊಂಡಿರಬಹುದು, ಚಿಂತಿಸಿರಬಹುದು, ವ್ಯಸನ ಮಾಡ್ತಾ ಇರಬಹುದು. ಆದ್ರೆ ದೇವರ ವಾಕ್ಯ ಹೇಳ್ತದೆ, ಅವನನ್ನು ದೇವರು ಮರೆಯಲಿಲ್ಲ. ನೋಡೋಣ ಆ ವಚನನ್ನು. ಅದೇ ಯೋಹಾನ್ ಬರೆದ ಸುವಾರ್ತೆ 11ನೇ ಅಧ್ಯಾಯ 17ನೇ ವಚನ. ಯೇಸು ಬಂದಾಗ ಲಾಜರನನ್ನು ಸಮಾಧಿಯಲ್ಲಿಟ್ಟು 4 ದಿವಸವಾಯ್ತೆಂದು ಆತನಿಗೆ ತಿಳಿದು ಬಂತು. ಏನ್ರಿ, ಎಷ್ಟು ದಿವಸ ಆಯ್ತಂತ? 4 ದಿವಸ ಆಯ್ತು. ಯಾರನ್ನು ಸಮಾಧಿಯಲ್ಲಿ ಇಟ್ಟಿದ್ದಾರೆ? ಲಾಜರನನ್ನು ಸಮಾಧಿಯಲ್ಲಿ ಇಟ್ಟಿದ್ದಾರೆ. ಲಾಜರನನ್ನು ಸಮಾಧಿಯಲ್ಲಿಟ್ಟಾಗ 4 ದಿನವಾಯ್ತು. 4 ದಿನವಾದ ನಂತರ ಮರಿಯಳು ಬರ್ತಾಳೆ. 4 ದಿನವಾದ ನಂತರ ಮಾರ್ತಾಳು ಬರ್ತಾಳೆ ಆತನಿಗೆ ಎದುರುಗೊಂಡು, ನನ್ನ ತಮ್ಮ, ನೀವು ಪ್ರೀತಿಸಿದಂತ ಲಾಜರನು ಅವನಿಲ್ಲ, ಏನಾಗಿದ್ದಾನ? ಸತ್ತಿದ್ದಾನೆ. ನೀವು ಆವಾಗ್ಲೇ ನಾವು ನಿಮಗೆ ಒಂದು ವಿಷಯವನ್ನು ತಿಳಿಸಿದೀವಲ್ಲ, 6ನೇ ವಚನದಲ್ಲಿ ವಿಷಯವನ್ನು ತಿಳಿಸಿದ್ದೀನಲ್ಲ, ಅವತ್ತು ಬಂದಿದ್ರೆ ಒಂದು ವೇಳೆ ನನ್ನ ತಮ್ಮನಿಗೆ ಗುಣವಾಗುವುದೇನು, ಲಾಜರ್ಗೆ ಗುಣವಾಗುವುದೇನು. ಆದ್ರೆ 4 ದಿನ ಕಳೆದ ನಂತರ ನೀವು ಬಂದಿದ್ದೀರಿ. ಪರಿಸ್ಥಿತಿಗಳು ಕೈಜಾರಿ ಹೋಗಿದೆ. ಏನಾಗಿದೆ? ಪರಿಸ್ಥಿತಿಗಳು ಕೈಜಾರಿ ಹೋಗಿದೆ.
ಇದರ ನಮ್ಮ ಮಧ್ಯದಲ್ಲಿ ಅಂತವ್ರು ಯಾರಾದ್ರು ತಾಯಿಯಾಗಿ, ತಂದೆಯಾಗಿ, ಯೌವನಸ್ಥರಾಗಿ, ದೇವರ ಸೇವಕರಾಗಿ, ದೇವರ ಸೇವಕರಿಯಾಗಿ ನೀವು ಇರೋದಾದರೆ, ಪರಿಸ್ಥಿತಿ ಕೈಜಾರಿ ಹೋಗಿದೆ. ಡಾಕ್ಟರ್ ಹೇಳಿದರು ಇನ್ನ ಇವನು ಉಳಿಯಲ್ಲ. ವೈದ್ಯರು ಹೇಳ್ತಾ ಇದ್ದಾರ, ಇವನಿಗೆ ಆ ಬಂದಿರತಕ್ಕಂಥ ರೋಗದಿಂದ ವಾಸಿ ಆಗಲ್ಲ, ಇವನ ಜೀವಿತ ಇಷ್ಟೇ, ಇವನು ಹಾಸಿಗೆ ಮೇಲೆ ಪರಿಮಿತ ಆಗ್ಬೇಕು, ಇವನು ಮನೆಯಲ್ಲೇ ಪರಿಮಿತವಾಗಬೇಕು, ಇವನಿಗೆ ಮತ್ತು ನೀವು ಯಾರ ಬಳಿಯಲ್ಲಿ ನೀವು ಕರ್ಕೊಂಡು ಹೋದ್ರು ಇವನಿಗೆ ವಾಸಿ ಮಾಡುವವರು ಯಾರು ಇಲ್ಲ, ಅನೇಕ ಲಕ್ಷಗಳು ಖರ್ಚು ಆಗುತ್ತವೆ ಎಂಬುದಾಗಿ ನಿಮ್ಮ ಬಳಿಯಲ್ಲಿ, ನಿಮ್ಮ ಸ್ನೇಹಿತರ ಬಳಿಯಲ್ಲಿ, ನಿಮ್ಮ ಬಂಧುಗಳ ಬಳಿಯಲ್ಲಿ, ನಿಮಗೆ ತಿಳಿದಂತವರ ಬಳಿಯಲ್ಲಿ ಹೇಳಿರುವುದು ಆದರೆ, ಆ ವಿಷಯವನ್ನು ನೀವು ಕೇಳಿರುವುದು ಆದರೆ, ಆ ಮಾತನ್ನು ನೀವು ಕೇಳಿರುವುದು ಆದರೆ, ಯೇಸು ಸ್ವಾಮಿಯವರು ಹೇಳುತ್ತಾರೆ, ಈ ವಾಕ್ಯ ನಿನಗಾಗಿಯೇ. ಏನೆಂಬುದಾಗಿ ಹೇಳುತ್ತಾನೆ ಆತನು? ಕೈ ಜಾರಿಲ್ಲ, ಇನ್ನ ನನ್ನ ಕೈಯಲ್ಲಿ ಇದಾನ ಲಾಜರನು. ನೀವ್ ಅನ್ಕೊಳ್ತೀರಿ ಸಮಯ ಮುಗಿದೋಯ್ತು, ನೀವ್ ಅನ್ಕೊಳ್ತೀರಿ ಕಾಲ ಮುಗಿದೋಯ್ತು. ಆದ ಕಾರಣ ಎಷ್ಟು ವಯಸ್ಸು? 30, 35, 40 ವರ್ಷ, ಮದುವೆ ಆಗುವಂತ ಅವಶ್ಯಕತೆ, ಆಶೆ ಕೂಡ ನನಗಿಲ್ಲ ಎಂಬುದಾಗಿ ನೀನು ಚಿಂತಿಸ್ತಿದೀಯಾ? ಅಯ್ಯೋ, ಉದ್ಯೋಗ ಬರ್ತತೆ ಎಂಬುದಾಗಿ ಅನೇಕ ವರ್ಷಗಳಿಂದ ನೋಡ್ತಾ ಇದ್ದೇನೆ, ಯಾವ ಒಂದು ಉದ್ಯೋಗನ ಆ ಒಂದು ವಿಷಯನೇ ನನ್ನ ಕಿವಿಗೆ ಬರ್ತಾ ಇಲ್ಲ. ಇನ್ಯಾವಾಗ ನನಗೆ ಕೆಲಸ ಬರೋದು, ಇನ್ಯಾವಾಗ ನಾನು ಒಂದು ಸ್ಥಾನದಲ್ಲಿರುವುದು, ಯಾವಾಗ ದೇವರು ನನಗೆ ಒಳ್ಳೆ ಕೆಲಸ ಕೊಡೋದು? ಆರಾಮು ತಪ್ಪಿತು, ಸಮಯ ಹೋಯ್ತು, ವರ್ಷಗಳು ಕಳೆದವು ಎಂಬುದಾಗಿ ಚಿಂತಿಸುವುದಾದರೆ ದೇವರು ಹೇಳುತ್ತಾನೆ, ಒಂದು ವೇಳೆ ಹಾಸಿಗೆ ಮೇಲೆ ಇರಬೇಕಾದಂತ ನಿನ್ನನ್ನು, ಆಸ್ಪತ್ರೆಯಲ್ಲಿ ಇರಬೇಕಾದಂತ ನಿನ್ನ ಜೊತೆಯಲ್ಲಿ ದೇವರು ಹೇಳುವಂತ ಮಾತು, ಅವರೆಲ್ಲರೂ ನಿನ್ನನ್ನು ಕೈ ಬಿಟ್ಟಿರಬಹುದು, ಅವರೆಲ್ಲರೂ ನಿಮ್ಮನ್ನು ನೋಡಿ ಇವನ ಸಮಯ ಮುಗಿತು, ಇವನ್ ಟೈಮ್ ಆಯ್ತು, ಇನ್ನು ಇವನ ಉಳಿಯಲ್ಲ ಎಂಬ ಪರಿಸ್ಥಿತಿಯಲ್ಲಿ ಒಂದು ವೇಳೆ ನೀನು ದೇವರ ಸನ್ನಿಧಿಯಲ್ಲಿ ಬಂದು ಕುಂತಿರುವುದಾದರೆ ದೇವರು ಹೇಳ್ತಾನ, ಸಮಯ ಮುಗಿದಿಲ್ಲ, ನನ್ನ ಕೈಯಲ್ಲಿ ಇದೆಯಾ ನೀನು, ನನ್ನ ಕೈಯಲ್ಲಿ ಇದೆಯಾ ನೀನು, ನನ್ನ ಕೈ ಜಾರಿ ನಿನ್ನನ್ನು ಬಿಟ್ಟಿಲ್ಲ, ನನ್ನ ಕೈ ಜಾರಿ ನಿನ್ನನ್ನು ತೊರೆದಿಲ್ಲ, ನನ್ನ ಕೈ ಜಾರಿ ನೀನು ಹೋಗಿಲ್ಲ, ಬದಲಾಗಿ ನಿನ್ನನ್ನು ಹಿಡಿಕೊಂಡಿದ್ದೀನಿ ಎಂಬುದಾಗಿ ಸರ್ವಶಕ್ತನಾದ ದೇವರು ಹೇಳುತ್ತಿದ್ದಾನೆ. ಏನು ಮಾಡಿದ್ದಾನ ಆತನು? ನಿನ್ನನ್ನು ಹಿಡ್ಕೊಂಡಿದ್ದಾನೆ ಆ ರೋಗವನ್ನು ದೂರ ಮಾಡೋದಕ್ಕೆ.
ನಿಮಗಿರತಕ್ಕಂಥ ಎಲ್ಲಾ ನೋವುಗಳನ್ನು, ಎಲ್ಲಾ ಕಷ್ಟಗಳನ್ನು, ಎಲ್ಲಾ ಶೋಧನೆಗಳನ್ನು, ಎಲ್ಲಾ ನಿಂದೆಗಳನ್ನು, ಎಲ್ಲಾ ಅವಮಾನಗಳನ್ನು ತೆಗೆದು ಹಾಕುವುದಕ್ಕಾಗಿ ಆತನು ಏನ್ ಮಾಡಿದ್ದಾನ? ನಿಮ್ಮನ್ನು ಹಿಡ್ಕೊಂಡಿದ್ದಾನ, ನಿಮ್ಮನ್ನು ಹಿಡ್ಕೊಂಡಿದ್ದಾನೆ. ಈ ವಾಕ್ಯ ದೇವರು ನಿಮ್ಮ ಜೊತೆ ಮಾತಾಡುತ್ತಾನೆ. ಅವಾಗ ಹೇಳ್ತಾರ ಅವರೆಲ್ಲರೂ, ಒಂದು ವೇಳೆ 4 ದಿನ ಮುಂದೆ ಬಂದಿರುವುದಾದ್ರೆ ನನ್ನ ತಮ್ಮನ ಆರಾಮಾಗಬಹುದಾಗಿತ್ತು. 4 ದಿನ ಮುಂದೆ ನೀವು ಬಂದಿರೋದಾದ್ರೆ ಅವನು ಸಾಯ್ತಿರ್ಲಿಲ್ಲ. ಇವಾಗೇನಾಯ್ತು? ಇವಾಗೇನಾಗಿದ್ದಂತ್ರೇನು? ಸತ್ತಿದನವ ಎಂಬುದಾಗಿ ಎಲ್ಲರೂ ಅನ್ಕೊಂಡ್ರು. ಆ ಊರೆಲ್ಲ ಅನ್ಕೊಂತು. ಆದ್ರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರ, ಅವನು ಸತ್ತಿಲ್ಲ, ಬದಲಾಗಿ ಎಲ್ಲಿಗೆ ಬರ್ತಾನ? ಹಾಸ್ಯ ಬರ್ತಾನ. ನೋಡ್ರಿ ಅಷ್ಟೇ, ನೋಡ್ರಿ ಅಷ್ಟೇ ಹೇಳ್ದ ದೇವರು ಅವನ ಕಡೆಗೆ ನೋಡಿ, ಲಾಜರನೇ ಎದ್ದು ಬಾ. ಒಂದೇ ಒಂದು ಮಾತ್ರೆ, ಒಂದೇ ಒಂದು ಮಾತು. ಲಾಜರನೇ ಏನ್ ಮಾಡು, ನೀ ಎದ್ದು ಬಾ ಎಂಬುದಾಗಿ ಕರೆದಾಗ ಅವನು ಆ ಮರಣದ ಒಂದು ಸಮಾಧಿಯಲ್ಲಿರ್ಬೇಕಾದ ಸಮಯದಲ್ಲಿ ಆ ಸಮಾಧಿ ಒಳಗಡೆಯಿಂದ ಎದ್ದು ಬಂದಲ್ವ. ಯಾರು ಕರೆದ್ರು? ನಜರೇತಿನ ಯೇಸು ಕರೆದ. ಯಾಕೆ ಕರೆದ? ಯಾಕೆ ಕರೆದ? ಆತನು ತನ್ನನ್ನು ತಾನು ತೋರ್ಪಡಿಸಿಕೊಳ್ಳಬೇಕು. ಆತನು ತನಗಿರುವತಕ್ಕಂಥ ಮಹಿಮೆ ತೋರ್ಪಡಿಸಿಕೊಳ್ಳಬೇಕು. ಆದ ಕಾರಣ ಆತನಿಗೆ ಅಲ್ಲಿ ಕಾರ್ಯ ನಡಿಬೇಕಾಗಿತ್ತು. ಅದೇ ಪ್ರಕಾರವಾಗಿ ದೇವರು ನಿನಗೆ ಹೇಳ್ತಿದ್ದಾನೆ, ನೀನು ಯಾವ ಪ್ರಾಂತಿಯಲ್ಲಿದೆಯೋ, ಯಾವ ಊರಲ್ಲಿ ನೀನಿದೆಯೋ, ನಿನ್ನಿಂದ ದೇವರೊಂದು ಅದ್ಭುತ ಮಾಡುತ್ತಾನೆ. ದೇವರು ನಿನ್ನಿಂದ ಒಂದು ಆಶ್ಚರ್ಯಕಾರವಾದಂತ ರೀತಿಯಲ್ಲಿ ಆತನು ಅದ್ಭುತ ಮಾಡ್ಲಿಕ್ಕೆ ಶಕ್ತನು. ಯಾಕೆ? ನಿನ್ನಿಂದ ಅನೇಕ ಜನರು ದೇವರನ್ನು ನಂಬಬೇಕು. ಯಾಕೆ? ಆತನು ತನ್ನನ್ನು ತಾನು ತೋರ್ಪಡಿಸಿಕೊಳ್ಳುತ್ತಾನೆ. ನಾವೇನ್ ಮಾಡಬೇಕು? ಕೇಳಿದ್ರೆ ಸಾಕು, ಹೇಳಿದ್ರೆ ಸಾಕು. ಈ ಸಮಯದಲ್ಲಿ, ಈ ದಿನದಲ್ಲಿ ನೀವು ಹೇಳುವುದಾದರೆ, ನೀವು ಕೇಳುವುದಾದರೆ ಖಂಡಿತ ದೇವರೇನ್ ಮಾಡ್ತಾನೆ? ನಿಮ್ಮ ಮೊರೆಯನ್ನು ಕೇಳುತ್ತಾನೆ. ದೇವರೇನು ಮಾಡ್ತಾನೆ? ನಿಮ್ಮ ಮೊರೆಯನ್ನು ಕೇಳಿ ಅದರಿಂದ ಬಿಡುಗಡೆ ಕೊಡುತ್ತಾನೆ. ಈ ವಾಕ್ಯ, ಈ ಸಂದೇಶ ನಿಮಗಾಗಿ ದೇವರು ತಿಳಿಯಪಡಿಸುವಂತ ಮಾತುಗಳು, ದೇವರು ನಿಮಗಾಗಿ ಹೇಳು ಎಂಬುದಾಗಿ ಹೇಳಿದಂತ ಮಾತುಗಳು. ಆದ ಕಾರಣ ನೀವು ಅನ್ಕೊಡಬೇಡ್ರಿ. ಏನೆಂಬುದಾಗಿ? ದೇವರು ನನ್ನ ಪ್ರಾರ್ಥನೆ, ದೇವರು ನನ್ನ ಮೊರೆಯನ್ನು ಕೇಳ್ತಾ ಇಲ್ವಲ್ಲ, ಎಷ್ಟು ದಿನಗಳಿಂದ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಎಷ್ಟೋ ದಿನಗಳಿಂದ ನಾನು ಆಲಯಕ್ಕೆ ಹೋಗ್ತಾ ಇದ್ದೇನೆ, ಎಷ್ಟೋ ಜನರು ನನ್ನ ಬಳಿಗೆ ಬಂದು ದೇವರ ಬಗ್ಗೆ ಹೇಳ್ತಾ ಇದ್ದಾರ, ಆದ್ರೂ ಯಾಕೆ ಇನ್ನ ನನಗೆ ಆರೋಗ್ಯ ಬರ್ತಾ ಇಲ್ಲ, ಯಾಕೆ ಇನ್ನೂ ಮದುವೆ ಆಗ್ತಾ ಇಲ್ಲ, ಯಾಕೆ ಇನ್ನೂ ಮಕ್ಕಳಾಗ್ತಾ ಇಲ್ಲ, ಯಾಕೆ ಇನ್ನೂ ಉದ್ಯೋಗ ಬರ್ತಾ ಇಲ್ಲ, ಯಾಕೆ ಇನ್ನೂ ಮನೆ ಕಟ್ಟಿಕೊಳ್ತಾ ಇಲ್ಲ, ಯಾಕೆ ಇನ್ನೂ ನನಗೆ ಬೇಕಾದದ್ದನ್ನು ನಾನು ಹೊಂದಿಕೊಳ್ತಾ ಇಲ್ಲ, ಚೆನ್ನಾಗಿ ಓದ್ತಾ ಇಲ್ಲ, ಎಷ್ಟು ಕಾಲ, ಎಷ್ಟು ದಿನಗಳು, ಎಷ್ಟು ತಿಂಗಳು ಎಂಬುದಾಗಿ ಚಿಂತಿಸ್ತಿದೀಯಾ?
ಎಂಬುದಾಗಿ ನೆನೆಸ್ತಾ ಇದೀಯಾ? ಎಂಬುದಾಗಿ ಅಳ್ತಾ ಇದೀಯಾ? ಪ್ರಿಯ ಮಗನೇ, ಪ್ರಿಯ ಮಗಳೇ, ದೇವರು ಹೇಳುತ್ತಾನೆ, ನಿಮ್ಮ ಬಳಿಯಲ್ಲಿ, ನಿಮ್ಮ ಜೊತೆಯಲ್ಲಿ ನಿಮಗೆ ಈ ಮಾತು ತಿಳಿಯಪಡಿಸುತ್ತಾನೆ. ನಾನಿದ್ದೇನೆ, ನನ್ನ ಬಳಿಯಲ್ಲಿ ಬಂದು ನೀನು ಹೇಳು, ನನ್ನ ಬಳಿಯಲ್ಲಿ ಬಂದು ನೀನು ಕೇಳು, ನನ್ನ ಬಳಿಯಲ್ಲಿ ಬಂದು ನೀನು ಮೊರೆ ಇಡು, ಪ್ರಾರ್ಥನೆ ಮಾಡು. ಖಂಡಿತ ಏನು ಸಿಗುತ್ತೆ? ಉತ್ತರ ಸಿಗುತ್ತೆ. ಖಂಡಿತ ಏನು ಸಿಗುತ್ತೆ? ನೀವು ಬೇಡಿಕೊಂಡಿದ್ದನ್ನು ಹೊಂದಿಕೊಳ್ಳುತ್ತೇವೆ. ಈ ಒಂದು ವಿಷಯ ದೇವರು ನಿಮಗೆ ಹೇಳುತ್ತಾನೆ. ಇದರ ನಮ್ಮ ಮಧ್ಯದಲ್ಲಿ ಅಂಥವ್ರು ಯಾರಾದರೂ ಇರೋದಾದ್ರೆ, ಎಸ್, ಆ ವ್ಯಕ್ತಿ ನಾನೇ, ಆ ಕುಟುಂಬ ನನ್ನದೇ, ಆ ಪರಿಸ್ಥಿತಿಯಲ್ಲಿ ನಾನೇ ಬಂದಿದ್ದೇನೆ, ಕೈ ಜಾರಿ ಹೋಗಿದೆ, ಕೈ ಜಾರಿ ಹೋಗಿದೆ, ಕೈ ತಪ್ಪಿ ಹೋಗಿದೆ, ಸಮಯ ನನಗೆ ಅನುಕೂಲವಾಗಿಲ್ಲ, ಕೆಲಸ ಅನುಕೂಲವಾಗಿಲ್ಲ, ಮನುಷ್ಯರು ಅನುಕೂಲವಾಗಿಲ್ಲ, ಏನ್ ಮಾಡೋದು? ನನ್ನ ಮುಂದಿನ ಭವಿಷ್ಯತ್ತೇನು? ನನ್ನ ಮುಂದಿನ ಪರಿಸ್ಥಿತಿ ಏನು? ಇಷ್ಟೇನೆ ನನ್ನ ಜೀವನ, ಇಷ್ಟನೇ ನನ್ನ ಕೆಲಸ, ಇಷ್ಟನೇ ನನ್ನ ಬ್ರದುಕು ಎಂಬುದಾಗಿ ನೀನು ಚಿಂತಿಸುವುದಾದ್ರೆ ದೇವರು ಹೇಳ್ತಾನೆ, ಇಲ್ಲ ಇಲ್ಲ, ನಾನು ನಿನ್ನ ಮರ್ತಿಲ್ಲ. ಒಂದು ದಿನ ಲೇಟ್ ಆಗ್ಬೋದು, ಒಂದು ದಿನ ಆಲಸ್ಯವಾಗಬಹುದು, ಒಂದು ದಿನ ಆಲಸ್ಯವಾಗಿ ಲೇಟಾಗಿ ನೀನು ಅನ್ಕೊಳ್ಬೋದು, ದೇವರಿಗೆ ಮಾಡದೆ ಪ್ರಾರ್ಥನೆ, ಆದ್ರೆ ಆತನು ಬೇಗನೆ ಉತ್ತರ ನನಗೆ ಕೊಡ್ಲಿಲ್ಲ ಎಂಬುದಾಗಿ ನೀನು ಚಿಂತಿಸಬಹುದು. ನೀನು ಚಿಂತಿಸುವುದು ಬೇಡ, ಅಳುವುದು ಬೇಡ. ದೇವರ ವಾಕ್ಯದಲ್ಲಿ ನಾವು ನೋಡಿರುವ ಪ್ರಕಾರ, ದೇವರು ಇವತ್ತು ಈ ದಿನದಲ್ಲಿ ಮಾತಾಡಿರುವ ಮಾತುಗಳ ಪ್ರಕಾರ ಕಣ್ಣುಗಳನ್ನು ಮುಚ್ಚೋಣ, ಆತನ ಸನ್ನಿಧಿಯಲ್ಲಿ ಬೇಡಿಕೊಳ್ಳೋಣ. ಅಪ್ಪ ಕರ್ತನೇ, ಇವತ್ತು ಸ್ವಾಮಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಕರ್ತನೆ, ನನ್ನ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ, ನನ್ನ ಸೇವೆಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ, ನನ್ನ ಮಕ್ಕಳಿಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ, ನನ್ನ ಗರ್ಭಫಲಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ, ಉದ್ಯೋಗಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ, ವ್ಯಾಪಾರಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ, ಅನೇಕ ಆತ್ಮಗಳಿಗಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಎಲ್ಲ ಪ್ರಾರ್ಥನೆಗಳನ್ನು ಕೇಳುವಾತನೆ, ಎಲ್ಲರನ್ನು ಬಲಪಡಿಸುವ ಆತನೆ, ಎಲ್ಲರಲ್ಲಿ ಉಜ್ಜೀವವನ್ನು ತರುವಾತನೆ. ಸ್ವಾಮಿ, ಈ ಒಂದು ದಿನದಲ್ಲಿ ಕರ್ತನೆ ನಿನ್ನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವಂತ ಪ್ರತಿ ಒಬ್ಬೊಬ್ಬರನ್ನು ಒಬ್ಬೊಬ್ಬರನ್ನು ನೀವು ದರ್ಶಿಸಬೇಕು ಎಂಬುದಾಗಿ, ಪ್ರತಿಯೊಬ್ಬೊಬ್ಬರ ಜೊತೆ ನೀವು ಮಾತಾಡಬೇಕು ಎಂಬುದಾಗಿ. ಅಯ್ಯ ಕರ್ತನೆ, ಯಾವ ಸ್ಥಿತಿಯಲ್ಲಿ ಬಂದಿದ್ದಾರೋ, ಯಾವ ಪರಿಸ್ಥಿತಿಯಲ್ಲಿ ಅವರು ನಿನ್ನ ಸನ್ನಿಧಿಯಲ್ಲಿ ಕಾಣಿಸಿಕೊಂಡಿದ್ದಾರೋ, ಅವರ ಜೀವನ ಬದಲಾಗಬೇಕು, ಅವರ ಜೀವಿತ ಬದಲಾಗಬೇಕು, ಅವರಿಗಿರತಕ್ಕಂತ ಆ ಒಂದು ಅನಾರೋಗ್ಯ ಅದರಿಂದ ಬಿಡುಗಡೆ ಹೊಂದಿಕೊಳ್ಳಬೇಕು. ಸ್ವಾಮಿ, ಈ ದಿನದಲ್ಲಿ ನನಗೆ ಒಂದು ಮಗನನ್ನು ಕೊಡು ಎಂಬುದಾಗಿ ಎದುರು ನೋಡುವಂತ ದಂಪತಿಗಳನ್ನು ನೀವು ಆಶೀರ್ವಾದ ಮಾಡ್ರಿ, ಅವರನ್ನು ಮುಟ್ರಿ. ದೇವರೇ, ನನಗೆ ಒಳ್ಳೆ ಜಾಬ್ ಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡತಕ್ಕಂತ ನಿನ್ನ ಮಕ್ಕಳ ಪರವಾಗಿ ಕರ್ತನೆ ಒಂದು ಉತ್ತಮವಾದಂತ ಜಾಬ್ ಅವರಿಗೆ ಸಿಗ್ಲಿಕ್ಕಾಗುವಂತೆ ಸಹಾಯ ಮಾಡ್ರಿ.
ಅನೇಕ ದಿನಗಳಿಂದ ಸ್ವಾಮಿ ನನಗೆ ಇರತಕ್ಕಂಥ ರೋಗ ವಾಸಿ ಆಗ್ತಾ ಇಲ್ಲ, ಆ ರೋಗದಿಂದ ಬಿಡುಗಡೆ ಕೊಡು ಎಂಬುದಾಗಿ ಬೇಡಿಕೊಳ್ಳುವ ಪ್ರತಿಯೊಬ್ಬೊಬ್ಬರನ್ನು ಮುಟ್ಟು ಸ್ವಾಮಿ. ಪ್ರತಿಯೊಬ್ಬೊಬ್ಬರನ್ನು ಸ್ವಾಮಿ ನಿನ್ನ ಹಸ್ತದಿಂದ ಬಲಪಡಿಸು. ಗಂಡ ಹೆಂಡತಿ ಹಾಗೆ, ಮಕ್ಕಳ ಹಾಗೆ, ಅವರ ಕುಟುಂಬವಾಗಿ ನಿನ್ನ ಸನ್ನಿಧಿಯಲ್ಲಿ ಬೇಡುವಂತ ಮನಸ್ಸನ್ನು ಕೊಡು. ಅವರು ಬೇಡಿದ ಎಲ್ಲಾ ಪ್ರಾರ್ಥನೆಗಳಿಗೆ ಉತ್ತರ ಕೊಡು ಸ್ವಾಮಿ. ನಮ್ಮ ಎಲ್ಲಾ ಪ್ರಾರ್ಥನೆಗಳಿಗೆ ಯಾವಾಗಲೂ ಉತ್ತರ ಕೊಡುವ ದೇವರು ನೀವು ಸ್ವಾಮಿ. ನಿಮ್ಮ ಬಳಿಯಲ್ಲಿ ಬಂದಿದ್ದಾರೆ, ಕನಿಕರಿಸ್ರಿ, ಸಹಾಯ ಮಾಡ್ರಿ, ಕೃಪೆ ತೋರಿಸ್ರಪ್ಪ. ಎಲ್ಲರೂ ಬಿಡುಗಡೆ ಹೊಂದಿಕೊಳ್ಳಬೇಕು, ಎಲ್ಲರ ಜೀವಿತದಲ್ಲಿ ಅದ್ಭುತ ನಡಿಬೇಕು, ಎಲ್ಲರೂ ನಿನ್ನ ಸನ್ನಿಧಿಯಲ್ಲಿ ಕಾಣಿಸ್ಕೊಳ್ಳಬೇಕು. ಆ ರೀತಿ ಆಶೀರ್ವಾದ ಮಾಡು, ಆ ರೀತಿ ನೀವೇ ಮಹಿಮೆ ಹೊಂದಕು. ಪ್ರಾರ್ಥನೆ ಕೇಳಿದ್ದೀರಿ, ಉತ್ತರ ಕೊಡ್ತೀರಿ ಎಂಬುದಾಗಿ ಪ್ರಾರ್ಥನೆಯನ್ನು ನಜರೇತಿನ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಸ್ವಾಮಿ. ಆಮೇನ್.